Guys, finally start ಆಯಿತು ride. ಗೈಸ್, ಫೈನಲಿ ಮಾನ್ಸ್ಟರ್ನ ಟಚ್ ಮಾಡೋ ಟೈಮ್ ಬಂತಿವತ್ತು. ಸೊ ಬನ್ನಿ ಓಡೋಣ. ಕ್ರೇಜಿ ಅಂದರೆ ಕ್ರೇಜಿ ಅಪ್ಪ. Hello guys, good morning, welcome back to new vlog. Guys, already title thumbnail ನೋಡಿರ್ತೀರಾ ಎಲ್ಲಿ ಹೋಗ್ತಾ ಇರೋದು ಇವತ್ತು ride ಅಂತ. ಸೊ ಹೌದು, ಇವತ್ತು ಹೋಗ್ತಾ ಇರೋದು ಬಂದು ಒಂದು short ride, breakfast ride. So ಇವತ್ತು ಎಲ್ಲಿ ಹೋಗ್ತಾ ಇರೋದು ಅಂದರೆ, ಸೊ hoskote ಗೆ ಬಿರಿಯಾನಿ ತಿನ್ನೋದಕ್ಕೆ. ಸೊ ಟೈಮ್ ಬಂದು 5 o'clock ಆಗಿದೆ. ಸೊ ಬಾಯ್ಸ್ ಎಲ್ಲ ವೆಯ್ಟಿಂಗು, ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಇವತ್ತು ಹೋಗ್ತಾ ಇರೋದು ಬಂದ್ಬಿಟ್ಟು new gang, new boys, new gangs, new bikes. So ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ನೋಡೋಣ. ಹೊಸ ಬೈಕ್ಗಳು ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಸೊ ಇವತ್ತು ಟ್ರೈ ಮಾಡೋಣ. ಈ ride ಕ್ರೇಜಿ ಆಗಿರುತ್ತೆ. New bikes, new boys, new ride. First time ನಾನು ಬ್ರೇಕ್ಫಾಸ್ಟ್ ರೈಡೆಲ್ಲ ಹೋಗ್ತಾ ಇರೋದು. ಸೊ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ನನಗೂ ಗೊತ್ತಿಲ್ಲ, ನೋಡೋಣ ಬನ್ನಿ. ನಮ್ಮ ಚಾನಲ್ನ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಲೊಕೇಶನಿಗೆ ಬಂದಿದ್ದೀನಿ. ಗೈಸ್, ಫೈನಲಿ ಲೊಕೇಶನ್ ಇಲ್ಲಿ ಬಂದಿದ್ದೀನಿ.
ಇನ್ನು ಹೋಗೋದು ಲೇಟ್, ಅವ್ರಿನ್ನೂ ಬರ್ಬೇಕಂತ.
ಹೌದಾ, ಒಂದು ಸ್ವಲ್ಪ ಕೂಲ್ ಆಗಲಿ.
ಹಂಗೆ.
ಹಾಯ್ ಬ್ರೋ. ಎಲ್ಲ ಹುಡುಗರು ಇನ್ನೂ ಬಂದಿಲ್ವಾ? ಇನ್ನೂ ಹುಡುಗರು ಬಂದಿಲ್ವಾ?
ಅವನ ಬರ್ತಾನೆ.
ಹಾಂ ಗೈಸ್, ಫೈನಲಿ ಸ್ಟಾರ್ಟ್ ಆಯಿತು ride. ಸೊ ಓಡೋದೆ ಒಂದು ಆರ್ಲೆ, ಒಂದು Z900 ಮತ್ತು ನಮ್ಮದು R15. So ಬನ್ನಿ ಹೊರಡೋಣ. ಫೈನಲಿ ride ಸ್ಟಾರ್ಟ್ ಆಯಿತು, ಹೋಗ್ತಾ ಇದ್ದೀವಿ. ಕ್ರೇಜಿ, ಬನ್ನಿ ಹೋಗೋಣ. ವಾ, ಸೆಕ್ಸಿ ಸೌಂಡ್.
ಹಾರ್ಲೆ ಏನು ಸೌಂಡು ಗುರು. ಎಸ್, ಫೈನಲಿ ಫ್ಯೂಲ್ ಹಾಕ್ಸಿದ್ದಾಯ್ತು, ಓಡ್ತಾ ಇದ್ದೀವಿ. ಸೊ ಬ್ರೋ ರೈಟಾ ಲೆಫ್ಟಾ? Guys monster. ಹಾ ಸ್ಟ್ರೈಟ್ ಸ್ಟ್ರೈಟ್. ಫೈನಲಿ hoskote ಟೋಲ್ ಹತ್ರ ರೀಚ್ ಆಗಿದ್ದೀವಿ. ಬಾಯ್ಸ್ ಇನ್ನೂ ಬಂದಿಲ್ಲ. ಸೊ ಬನ್ನಿ ಮುಂದೆ ಹಾಕೋಣ, ಬರಲಿ ಅವರು. ಮೇ ಬಿ ಇಲ್ಲೇ ಎಲ್ಲೋ ಇದೆ ಅನ್ಸುತ್ತೆ ಅದು hoskote ಅಕ್ಷಯ್ ದಮ್ ಬಿರಿಯಾನಿ. ನೋಡೋಣ ಬನ್ನಿ. ಫೈನಲಿ ಟೋಲ್ ಹತ್ರ ರೀಚ್ ಆಗಿದ್ದೀವಿ. ಸೊ ನಮ್ಮ ಗಾಡಿ ಇಲ್ಲಿ ನಿಂತಿದೆ, ಇನ್ನೂ ಬಂದಿಲ್ಲ ಬೈಕ್ಗಳು. ಬಾಯ್ಸ್ ಯಾಕೋ ನಿಧಾನಕ್ಕೆ ಬರ್ತಾವ್ರೆ ಅನ್ಸುತ್ತೆ. ಸೊ ಇರಿ ಬರಲಿ. ಫೈನಲಿ Z900 ಒಂದು ಬಂತು. ಈ ಕಡೆ ಹಾಕು, ಎರಡು ಗಾಡಿ ಬಂತು ಬೈಕ್. ಸೊ ಫೈನಲಿ ಮೂರು ಬೈಕ್ ಬಂದಿದೆ, ಲೈನ್ ಅಪ್ ಆಗಿದೆ. ಸೊ ನೋಡಿ ಮೂರು ಮಾನ್ಸ್ಟಾರ್. ಹಾ ಹಾ ಸೆಕ್ಸಿ ನೋಡಿ ಕ್ರೇಜಿ ಅಲ್ಲ. ಓ ಇನ್ನೇನು ಇಲ್ಲೇ ಇರೋದು ಬಿರಿಯಾನಿ. ಸೊ ಇನ್ನೊಂದು 100 ಮೀಟರ್ಸ್ ಇದೆ ಅನಿಸುತ್ತೆ, ಹೋಗ್ಬಿಟ್ಟು ಅನ್ಕೊಂಡು ಮತ್ತೆ ride ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಹೋಗೋಣ. ಗೈಸ್ ಫೈನಲಿ ಅಕ್ಷಯ್ ದಮ್ ಬಿರಿಯಾನಿ ಅಲ್ಲೇ ಬಂದ್ಬಿಡ್ಬೇಕಿತ್ತಲ್ಲ ಬ್ರೋ, ಅಲ್ಲೇ ಹಾಕ್ಬಿಡ್ಬೋದಿತ್ತು ಬ್ರೋ. ಅಲ್ಲೇ ಹಾಕ್ಬಿಡ್ತೀರಾ ಆ ಕಡೆಯಿಂದ ಬಂದು? ಇಲ್ಲ ಇಲ್ಲೇ ಹಾಕ್ತೀರಾ? ಇಲ್ಲೇ ಹಾಕ್ಬಿಡಿ, ಇಲ್ಲ ಮುಂದೆ. ಫೈನಲಿ ಅಕ್ಷಯ್ ದಮ್ ಬಿರಿಯಾನಿ. ಸೊ ಬನ್ನಿ ಒಳಗಡೆ ಹೋಗೋಣ. ಫೈನಲಿ ಬಂದಿದೆ ನೋಡಿ ಬಿರಿಯಾನಿ. ಹಾ ಮಚ್ಚ, ಹಾಂ, ಈಗ ಹೊಡ್ತಾ ಇದ್ದೀವಿ. ಹಾಂ, ಹೇ ಅದ್ಲೇ. ಸೊ ಬನ್ನಿ ಓಡೋಣ. ಯಾರ್ದಿದು ಬೈಕು? ಹೊಡೋದ ಗೈಸ್? ಫೈನಲಿ ಮಾನ್ಸ್ಟರ್ನ ಟಚ್ ಮಾಡೋ ಟೈಮ್ ಬಂತಿವತ್ತು. ಸೊ ಬನ್ನಿ ಓಡೋಣ.
ಎಲ್ಲ black and green, black and green ಅಲ್ಲಿ.
<laughs> ಗಾಯ್ಸ್, ಫೈನಲಿ ನಮ್ಮ ಡ್ರೀಮ್ ಬೈಕು. ವಾ, ಕ್ರೇಜಿ ಗುರು, ಏನ್ ಎಳಿಯುತ್ತೆ ಗುರು, ಯಪ್ಪ. ನೆಕ್ಸ್ಟ್ ಲೆವೆಲ್ ಗುರು ಬೈಕ್ ಮಾತ್ರ, ಯಪ್ಪ ಏನ್ ಎಳಿಯುತ್ತೆ ನೋಡಿ ಈಗ. ಏ ಕ್ರೇಜಿ ಗುರು, ಯಪ್ಪ ಯಪ್ಪ.
Next level ಗುರು ಮಾತ್ರ ಬೀಸ್ಟ್ ಬೀಸ್ಟ್ ಬೈಕು. ಅಲ್ಲಿಂದ ಹಿಡ್ದಿದ್ದೇ ಗೊತ್ತಾಗಿಲ್ಲ. ಕ್ರೇಜಿ ಗಾಯ್ಸ್, ಕ್ರೇಜಿ ಮಾತ್ರ, ನೆಕ್ಸ್ಟ್ ಲೆವೆಲ್ ಫೀಲು. ಮಾನ್ಸ್ಟರ್ ಗಾಡಿ ಗುರು, ಕ್ರೇಜಿ ಅಂದ್ರೆ ಕ್ರೇಜಿ. ಅಪ್ಪ ಏನ್ ಕಿತ್ತಾಗೋದು ಗೊತ್ತಾ, ಫಸ್ಟ್ ಗೇರ್ ಸೆಕೆಂಡ್ ಗೇರಲ್ಲಿ ಮಾತ್ರ ನೆಕ್ಸ್ಟ್ ಲೆವೆಲ್. ಸೊ ಬನ್ನಿ, ನಮ್ಮ ಬಾಯ್ಸ್ ಬರ್ತಾರೆ, ಯೂಟರ್ನ್ ಹಾಕೋಬಿಟ್ಟು ಇಲ್ಲಿಂದ ಹೊರಡೋಣ. ಸೊ ಬನ್ನಿ, ಅವರು ಬರಲಿ. ಯೂಟರ್ನ್ ತಗೊಂತಾ ಇದ್ದೀವಿ
187 187. ಅಣ್ಣ ಇಲ್ಲಿ ಹೋಗೋಣವಾ? ಖಾಲಿ.
ಬ್ರೋ, ಬಾ ಡ್ರ್ಯಾಗೋ. ಕ್ರೇಜಿ ಗುರು, ಕ್ರೇಜಿ ಕ್ರೇಜಿ, ನೆಕ್ಸ್ಟ್ ಲೆವೆಲ್ ಹೋದ್ಬಿಡಿ ಗಾಡಿ ಮಾತ್ರ.
ಬೆಂಕಿ ಬ್ರೋ ಗಾಡಿ ಮಾತ್ರ ಗುರು, ಗಾಡಿ ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಪರ್ಫಾರ್ಮೆನ್ಸ್ ವೈಸ್ ಹೋದ್ರೆ ಮಾತ್ರ beast, crazy
ಹೆಂಗಿದೆ speed?
bro, next level crazy.
ಅದು ಓಡಿಸಿ ನಾನು.
ಹಾಂ ಓಕೆ, ಹೌದಾ?
ಅದು ಇನ್ನೂ ಚೆನ್ನಾಗಿದೆ ನೋಡಿ. ಅದು ಪವರು ಏನ್ ಹೇಳ್ಬೇಕು ಅದು.
ಹಾಂ, ಇಲ್ಲೇ ಇನ್ನೊಂದು Z900.
Exhaust modified.
ಹಾಂ.